ಜವಾಬ್ದಾರಿಯೊಂದಿಗೆ ಮಳವಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಗಗನಚುಕ್ಕಿ ಜಲಪಾತದ ವೈಭವವನ್ನು ಜನತೆಗೆ ವಿಶೇಷವಾಗಿ ಉಣಬಡಿಸ್ತಕ್ಕಂಥ ಗಗನಚುಕ್ಕಿ ಜಲಪಾತೋತ್ಸವವನ್ನು ಪ್ರತಿ ಬಾರಿಯಂತೆ ಈ ಬಾರಿಯೂ ಹಮ್ಮಿಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರವಾಸೋದ್ಯಮ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಮುಖ್ಯಮಂತ್ರಿಗಳ ಆದೇಶದೊಂದಿಗೆ ಈ ಕಾರ್ಯಕ್ರಮ ರೂಪಿಸಿಕೊಂಡಿದೆ. ನಾವು ಇನ್ನು ದಸರಾಗೂ ಮೊದಲೇ ಮಾಡೋದಕ್ಕೆ ನಮಗೆ ಅವಕಾಶ ಇರತಕ್ಕಂಥದ್ದು 13, 14. ಇನ್ನು ಮುಂದೆ ದಸರಾ ಜೊತೆಯಲ್ಲಿ ನಮ್ಮ ಕಾರ್ಯಕ್ರಮ ಒಂದಕ್ಕೊಂದಕ್ಕೂ ಕ್ಲಾಶ್ ಆಗೋ ಥರ ಇರೋದ್ರಿಂದ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಮತ್ತು ಸಕಾರಣವಾಗಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದೆ. ಒಂದು ಪ್ರಾರಂಭಿಕ ಲೋಪ ನಮಗೆ ಆದದ್ದು ಏನಂದರೆ, ನಮ್ಮ ಬ್ಯಾಂಗ್ಳೂರ್ ವಾಟರ್ ಸಪ್ಲೈ ಪೈಪ್ಲೈನ್ನಲ್ಲಿ, ಬ್ಯಾಂಗ್ಳೂರ್ ವಾಟರ್ ಸಪ್ಲೈ irrigation pipeline, ನಮ್ಮ ಇದರಿಂದ ಹೆಡ್ ವರ್ಕ್ಸಿಂದ ಹಿಡಿದು ರೊಟ್ಟಿ ಕಟ್ಟೆ ತನಕ ಮೇಜರ್ ಪೈಪ್ಲೈನ್ ವರ್ಕ್ ನಡೀತಾ ಇದ್ದು, ಆ ಮುಖ್ಯ ರಸ್ತೆ ಅಂದರೆ ಹಳೆ ನ್ಯಾಷನಲ್ ಹೈವೇ ರಸ್ತೆ ಪೂರ್ಣ ಕ್ಲೋಸ್ ಆಗಿದೆ. ಪ್ರತಿ ಬಾರಿಯಂತೆ ನಾವೇನು ಮಾಡ್ತಾ ಇದ್ವಿ, ಬಸ್ಗಳನ್ನ ನಾವು ಏನೋ ಒಂದು ಅಲ್ಲಿ KSRTC stand ಒಂದು ಮಾಡಿಕೊಂಡು ಅಲ್ಲಿಂದ ಸರ್ಕ್ಯುಲರ್ ರೂಟ್ ಮಾಡಿ ಜನಗಳಿಗೆ ಅವಕಾಶ ಕೊಡ್ತಿದ್ವಿ. ಅದು ಈ ಸಾರಿ ಕಾರ್ಯಸಾಧು ಆಗೋದಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನೇ ಮಲ್ಲಿಕ್ಯಾತ್ನಳ್ಳಿಯಲ್ಲಿ ಅಂದರೆ ಬ್ಲಫ್ನಲ್ಲಿ ಪ್ರಾರಂಭದ ಜಾಗ ಒಂದು ಖಾಸಗಿ ಜಾಗದಲ್ಲಿ ಮಾಡೋದಕ್ಕೆ ನಾವು ಮಾತುಕತೆಯಲ್ಲಿದ್ದೀವಿ. ಅವರ ಒಪ್ಪಿಗೆಯನ್ನು ಪಡೆದು ತದನಂತರ ಜಾಗನ ನಿಷ್ಕರ್ಷ ಪಡಿಸುವಂಥ ಕೆಲಸನ ನಾವು ಮಾಡ್ತೀವಿ. ಆದರೆ ಯಾವುದೋ ಒಂದು 2-3 ಜಾಗನ ನಾವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೀವಿ. 13, 14ನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಎಲ್ಲ ಒಂದು ಸಿದ್ಧತೆ, ಈವೆಂಟ್ ಮ್ಯಾನೇಜ್ಮೆಂಟಿಂದ ಹಿಡಿದು ಸ್ಟೇಜ್ ಅವ್ರು ಹಿಡಿದು ಫುಡ್ ಅವ್ರಿಂದ ಹಿಡಿದು ಎಲ್ಲನೂ ಲೈನಪ್ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಆ ಎರಡೂ ದಿನ, ಎರಡನೇ ಶನಿವಾರ ಮತ್ತು ಭಾನುವಾರ ರಜಾ ಇರೋದ್ರಿಂದ ಸಾರ್ವಜನಿಕರಿಗೂ ಯಾವುದೇ ರೀತಿಯಾದಂಥ ಅನಾನುಕೂಲ ಆಗೋದಿಲ್ಲ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ ರೀತಿಯಲ್ಲಿ ಹಲವಾರು ಸಮಿತಿಗಳನ್ನು ಮಾಡಿ ಜವಾಬ್ದಾರಿಗಳನ್ನ ವಿಂಗಡಣೆ ಮಾಡಿ ಅದರಂತೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸೆಪ್ಟೆಂಬರ್ 14.
13, 14 ಕರೆಕ್ಟ್ ತಾನೇ? ಶನಿವಾರ ಭಾನುವಾರ.
ಸೆಪ್ಟೆಂಬರ್.
ಸೆಕೆಂಡ್ ಸ್ಯಾಟರ್ಡೆ ಸಂಡೇ. ಸೊ ಇದ್ರ ಜೊತೆ ಮತ್ತೆ ಲೇಸರ್ ವ್ಯವಸ್ಥೆನ ಇನ್ನೇನು ಮಾಡ್ತಾ ಇದ್ದೀವಿ, ಅದನ್ನು ನೇರವಾಗಿ ಸ್ಟೇಜ್ ಹತ್ರನೂ ವ್ಯೂ ಮಾಡೋದಕ್ಕೆ ನಾವು ಸ್ಕ್ರೀನ್ ಹಾಕಿದ್ದೀವಿ, LED ಸ್ಕ್ರೀನ್ಗಳನ್ನ ಹಾಕಿದ್ದೀವಿ. ಇಲ್ಲಿಗೆ ಬರೋದಕ್ಕೆ ಅವಕಾಶ ಇಲ್ಲ, ನಾವು ಒಂದೇ ಕಡೆ ನೋಡ್ತೀನಿ ಅಂದರೂ ಅವ್ರಿಗೆ ಸ್ಟೇಜ್ ಹತ್ರನೇ ಅವಕಾಶನ ಕೊಡ್ತೀವಿ. ಪೂರ್ಣ ಪ್ರಮಾಣದಲ್ಲಿ ಲೈಟಿಂಗ್ ವ್ಯವಸ್ಥೆ ಮತ್ತು ಪ್ರಮುಖವಾಗಿ ಲೇಸರ್ ವ್ಯವಸ್ಥೆಯನ್ನು ಇಲ್ಲಿ ನಮ್ಮ ಮುಖ್ಯ ಕಾರ್ಯಕ್ರಮ ನಡೆಯುವಂಥ ಜಾಗದಿಂದ ಸ್ವಲ್ಪ ಮುಂದೆ ಒಂದು 25 ಬಸ್ಸನ್ನು ಹೋಗೋದು ಬರೋದಷ್ಟೇ, ಇಲ್ಲಿ ಒಳಗಡೆ ಬರೋದು ಯಾವುದೇ ಒಂದು ಖಾಸಗಿ ವಾಹನನ ಆ 2 ದಿನಗಳಲ್ಲಿ ನಾವು ಒಳಗಡೆ ಬಿಡೋದು. ಯಾಕೆಂದರೆ ಅಲ್ಲೊಂದು ನ್ಯಾರೋ ಬ್ರಿಡ್ಜ್ ಇದೆ. ನ್ಯಾರೋ ಬ್ರಿಡ್ಜಲ್ಲಿ ಬ್ಲಾಕ್ ಆದರೆ ನಾವು ಈವೆಂಟ್ ಅಲ್ಲಿ ಮಾಡ್ತಾ ಇರ್ತೀವಿ, ಇಲ್ಲಿ ಸಮಸ್ಯೆ ಎದುರಿಸೋಕ್ಕೆ ನಾವು ಕಷ್ಟ ಆಗುತ್ತೆ. ಹಾಗಾಗಿ ನಾವು KSRTCಯಿಂದ ವಾಹನವನ್ನು ಒಂದು ಬಾಡಿಗೆ ಕೊಟ್ಟು ಅದರಲ್ಲಿ ಫ್ರೀಯಾಗಿ ಜನರು ಒಳಗೆ ಬರೋದು ವಾಪಸ್ ಬರೋದಕ್ಕೆ ಅವಕಾಶ ಇದೆ. ಹಾಗೆ ಮಳವಳ್ಳಿ ಪಟ್ಟಣದಿಂದ ಮತ್ತು ವಿವಿಧ ಭಾಗಗಳಿಂದ ಫ್ರೀ ಬಸ್ ಸಂಚಾರ ವ್ಯವಸ್ಥೆನ ಕಲ್ಪಿಸ್ತಾ ಇದ್ದೀವಿ. ಮತ್ತು ಮಂಡ್ಯ ಜಿಲ್ಲೆಯಿಂದನೂ ಜಿಲ್ಲಾ ಕೇಂದ್ರಗಳಿಂದನೂ KSRTC ತನ್ನದೇ ಆದಂಥ ರೀತಿಯಲ್ಲಿ ಮಳವಳ್ಳಿಗೆ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೆ. ಜಿಲ್ಲೆಯ ಜನ ಮತ್ತು ರಾಜ್ಯದ ಜನ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಅದರ ಕಾರ್ಯಕ್ರಮದ ಸೊಬಗನ್ನು ಸವಿಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡಿದ್ದೀನಿ. ಹೆಚ್ಚಾಗಿ ಊಟದ ವ್ಯವಸ್ಥೆಯನ್ನು ಹಿಂದೆ ಎಲ್ಲ ಬಾರಿ ಮಾಡಿದಂಥ ರೀತಿಯಿಂದ ಒಂದು ಮಟ್ಟ ಮುಂದುವರೆದು ಸ್ವಲ್ಪ ವಿಶೇಷವಾಗಿ ಊಟದ ವ್ಯವಸ್ಥೆಯನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬರ್ತಕ್ಕಂಥ ಎಲ್ಲ ಒಂದು ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕರಿಗೆ ಉಚಿತವಾದಂಥ ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತು ಅದಕ್ಕೆ ಕೌಂಟರ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲವೂ ಸುಸಜ್ಜಿತವಾಗಿ ಮಾಡ್ತಕ್ಕಂಥ ಮತ್ತು ಸಂಜೆ ಹೊತ್ತು ಯಾರಿಗೂ ಏನು ಅವ್ಯವಸ್ಥೆ ಆಗದೆ ಇರುವಂಥ ರೀತಿಯಲ್ಲಿ ಲೈಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ. ಮತ್ತು ಬರ್ತಕ್ಕಂಥ ಜನರಿಗೆ ಟಾಯ್ಲೆಟ್ ವ್ಯವಸ್ಥೆ ಸಫಿಷಿಯೆಂಟಾಗಿ ಮಾಡಬೇಕು. ಅದು ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಕಳು ಗಂಡಸರಿಗೆ ಬೇರೆ, ಅದನ್ನು ಕೂಡ ಶುಚಿತ್ವದಿಂದ ಕೂಡಿರ್ತಕ್ಕಂಥ ಟಾಯ್ಲೆಟ್ ವ್ಯವಸ್ಥೆಯನ್ನು ನೋಡ್ಕೋಬೇಕು. ಇಷ್ಟರ ನಡುವೆ ಸ್ವಲ್ಪ ಸ್ಟಾಲ್ಗಳ ಬಗ್ಗೆ ನಾವು ಜಿಲ್ಲಾಡಳಿತದ ಜೊತೆ ಕುಳಿತು ಮಾತಾಡಿ, ಆಸಕ್ತರು ಯಾರಾದ್ರು ಸ್ಟಾಲ್ ಹಾಕೋದಕ್ಕೆ ಬರೋ ಬೇಡಿಕೆ ಇದ್ದರೆ ನಮ್ಮ ಜಿಲ್ಲಾಡಳಿತಕ್ಕೆ ಯಾರಾದ್ರು ಮನವಿ ಮಾಡಿದ್ರೆ ಆ ಬೇಡಿಕೆಯನ್ನು ಅನುಸರಿಸಿ ನಾವು ಅವ್ರಿಗೆ ಸ್ಟಾಲ್ಗಳನ್ನ ಹಾಕೋದಕ್ಕೆ. ಆ 2 ದಿನಗಳಲ್ಲಿ ಒಳಗಡೆ ಇಲ್ಲಿ ಯಾರು ಒಂದು ವ್ಯಾಪಾರ ಇದು ಮಾಡ್ತಾರೆ ಅವರೆಲ್ಲರೂ ಏನಿದ್ರು ನಮ್ಮ ಸ್ಟೇಜಿಂದ ಮೊದಲೇ ಅವ್ರು ಬೇರೆ ಜಾಗದಲ್ಲಿ ನಿಲ್ಲಿಸ್ಕೊಡ್ತೀವಿ, ಅವ್ರು ಅಲ್ಲ ಹಾಕೋಬೇಕು. ಇಲ್ಲಿ ಒಳಗಡೆ ಯಾರು ಬರ್ಕೂಡ್ದು. ಯಾಕೆಂದರೆ ಆ ಸಮಯದಲ್ಲಿ ಇಲ್ಲಿ ನಮ್ಗೆ ಬರೀ KSRTC ಬಿಟ್ಟರೆ ಬೇರೆ ಯಾವ ವಾಹನನೂ ಇಲ್ಲಿ ಬರೋದಕ್ಕೆ ಬಿಡ್ತಾ ಇಲ್ಲ. ಅದರಿಂದ ಜನರು ಬರಬೇಕು, ಈ ಜಲಪಾತನ ನೋಡಬೇಕು, ಲೈಟಿಂಗ್ ನೋಡಬೇಕು, ಮತ್ತು ನಮ್ಮ ಲೇಸರ್ ಸಂಜೆ ಹೊತ್ತು ಲೇಸರ್ನ ಒಂದು ಸೂರ್ಯರು ಲೈಟ್ ನೋಡೋದಕ್ಕೆ ಅವಕಾಶ ಮಾಡ್ತಾರೆ. ಇಷ್ಟನ್ನ ಇವತ್ತಿನ ದಿನ ನಾನು ತಿಳಿಸ್ತಾ ಇದ್ದೇನೆ. ಏನೇನು ಕಾರ್ಯಕ್ರಮಗಳಿರ್ತವೆ, ಯಾರ್ಯಾರು ಒಂದು ಕಲಾವಿದರುಗಳಿರ್ಬೋದು, ಕಾರ್ಯಕ್ರಮ ಇರ್ಬೋದು, ಯಾವ ಯಾವ ರೂಪದಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ ಅನ್ನೋದನ್ನ ಬುಧವಾರ ಅಥವಾ ಗುರುವಾರ ಮಂಡ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದನ್ನು ಪ್ರಕಟ ಮಾಡ್ತೀವಿ. ಅಂದು ಅಂತಿಮವಾಗಿ ಇದರ ಪೂರ್ಣ ರೂಪುರೇಷೆಯನ್ನು ನಾವು ಸಿದ್ಧಪಡಿಸಿ ಪ್ರಚಾರಕ್ಕೆ ಮಾಡ್ತೀವಿ. ಮಾಧ್ಯಮದ ಸ್ನೇಹಿತರು ಇವತ್ತು ದಿನಾಂಕವನ್ನು ಪ್ರಚಾರ ಪಡಿಸೋದ್ರ ಜೊತೆಗೆ ಸಿದ್ಧತೆ ಬಗ್ಗೆ ತಾವು ಹೆಚ್ಚಿನ ರೀತಿಯನ್ನು ಒತ್ತು ಕೊಡಬೇಕು ಅನ್ನೋಂಥ ಮನವಿಯನ್ನು ಮಾಡ್ತೀವಿ.
ಎಷ್ಟು ಜನ ನಿರೀ.
ಒಂದು ದಿನಕ್ಕೆ 50,000ದ ಮೇಲೆ ನಾವು ತಯಾರಿ, ಅದ್ರ ಮೇಲೆ ಬಂದರೂ ಅದಕ್ಕೂ ತಯಾರಿ.
ನೀರು ಕೊಡ್ತಾರೆ.
ತೊಂದರೆ.